ದುಡ್ಡು 75 ಲಕ್ಷ ಸರ್ಕಾರ ಇಲ್ದೇನೆ ಇನ್ನೇನು ಯಾರ ಕುಮಾರಸ್ವಾಮಿಯ ದೇವೇಗೌಡರು ಡೊನೇಟ್ ಮಾಡೋರ? ಹಾಂ, ಸರ್ಕಾರ ಇದ್ದಿದ್ದಕ್ಕೆ ಅಲ್ವಾ ಈ ಅನುದಾನ ಬಂದಿರೋದು? ಅವ್ರಿಗೇನು ಬೇರೆ ಕೆಲಸ ಇಲ್ಲ ಹೇಳ್ತಾರೆ.
ಸಿದ್ದರಾಮಯ್ಯ ಅವರು.
ಈಗ ಅವ್ರ ಅಭಿವೃದ್ಧಿ ಮಾಡದೇ ಇದ್ದರೆ, ಅವರು ಈ ರಾಜ್ಯವನ್ನು ಆಳೋ ಶಕ್ತಿ ಇಲ್ಲದೇ ಇದ್ದರೆ, ಅವ್ರಿಗೆ 136 ಸೀಟ್ ಕೊಡ್ತಿದ್ರ ಜನ? ಅವರ ಎಬಿಲಿಟಿ ನೋಡೇ ಇವತ್ತು ರಾಜ್ಯದಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಿದ್ದಾರೆ.
ಸರಿ.
ಲೋಕಸಭೆಯಲ್ಲೂ ಕೂಡ ಒಂದು ಸೀಟ್ ಇದ್ದದ್ದು ಇವತ್ತು 9 ಸೀಟ್ ಆಗಿದೆ. ವೋಟಿನ ಪರ್ಸೆಂಟೇಜು ಕೂಡ ಜಾಸ್ತಿ ಆಗಿದೆ. ಜನರ ಬೆಂಬಲ ಇಲ್ಲದೇ ಇದೆಲ್ಲ ಆಗ್ತದ?
ದಿಶಾ ಸಭೆ.
ದಿಶಾ ಸಭೆಯಲ್ಲಿ ನಮಗೇನು ಮಾಹಿತಿ ಇಲ್ವಲ್ಲ ಅದ್ರ ಬಗ್ಗೆ.
ಅಲ್ಲ, ಚಲುವರಾಯಸ್ವಾಮಿ ಅವರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬಂದಿಲ್ಲ.
ಜಡ್ಪಿನಲ್ಲಿ.
ಚಲುವರಾಯಸ್ವಾಮಿ ಅವರು ಇಲ್ಲ ಊರಲ್ಲಿ. ಅವರು ಅಕ್ಕೆ ಸಮ್ಮೇಳನ ನಡೀತಾ ಇದೆ US ಅಲ್ಲಿ. ಸೊ ನಿನ್ನೆ ಅವರು US ಹೊರಟಿದ್ದಾರೆ.
ತಮ್ಗೆ ಆಹ್ವಾನ ಇಲ್ವಾ ಸರ್ ದಿಶಾ ಸಭೆಗೆ?
ನಮಗೇನು ಆಹ್ವಾನ ಇಲ್ಲ ಅದಕ್ಕೆ.
ಓಕೆ ಸರ್, ಸಾಕು ಸಾಕು ಸರ್, thank you.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.